ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADU GHARJANE NEWS.
Hi, hello, ನಮಸ್ತೆ. ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS channel. Panchamasali ರಸ್ತೆ ತಡೆ ಹೋರಾಟದಲ್ಲಿ ಹೈಡ್ರಾಮಾ. ಗದಗ್ ನಗರದ ಹಳೆ ಜಿಲ್ಲಾ ಕಚೇರಿ ಸರ್ಕಲ್ ಬಂದ್ ಮಾಡಿ ಹೋರಾಟ. ಹೋರಾಟದ ವೇಳೆ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡಲು ಮುಂದಾಗಿದ್ದ ಮುಖಂಡರು. ಟೈರ್ಗೆ ಹತ್ತಿದ ಬೆಂಕಿ ಆರಿಸಲು ಮುಂದಾಗಿದ್ದ ಪೊಲೀಸರು. ಪೊಲೀಸರ ಜೊತೆಗೆ ವಾಗ್ವಾದ, ತಳ್ಳಾಟ ನಡೆಸಿದ ಪಂಚಮಸಾಲಿ ಮುಖಂಡರು. ಟೈರ್ ದೂಡುವ ವೇಳೆ ಕಾಲಿಗೆ ಬೆಂಕಿ ಹತ್ತಿ ಕೆಲಕಾಲ ಪರದಾಟ. ಪಂಚಮಸಾಲಿ ರಸ್ತೆ ತಡೆ ಹೋರಾಟದಲ್ಲಿ ಹೈಡ್ರಾಮಾ. ನಗರದ ಜಿಲ್ಲಾ ಕಚೇರಿ ಸರ್ಕಲ್ ಬಂದ್ ಮಾಡಿ ಹೋರಾಟ ಹಮ್ಮಿಕೊಂಡಿತ್ತು ಪಂಚಮಸಾಲಿ. ಪೊಲೀಸರ ಬೆಂಕಿ ಹಾರಿಸಲು ಮುಂದಾಗಿದ್ದಂತೆ ಅಡ್ಡಪಡಿಸಿದ ಪಂಚಮಸಾಲಿ ಮುಖಂಡರು.
ಇವತ್ತಿನ ಪಂಚಮಸಾಲಿ 2A ಹೋರಾಟದ ಒಂದು ಪ್ರಕ್ರಿಯೆಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು ಘಟಕ ಗದಗ ಈ ನಿನ್ನೆ ದಿವಸ ಏನೊಂದು ಬೆಳಗಾವದಲ್ಲಿ ತಮ್ಮ ಹಕ್ಕನ್ನು ಕೇಳುವ ಸಲುವಾಗಿ ಸಾವಿರಾರು ರೈತರು, ಕೃಷಿಕರು ಇವತ್ತಿನ ದಿವಸ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ 2Aನ ಹೋಗಿದ್ರು. ಆ ಒಂದು ಸಂದರ್ಭದೊಳಗೆ ಶಾಂತಿಯುತವಾದ ಹೋರಾಟವನ್ನು ಅದು ಅವರು ಲಾಠಿ ಚಾರ್ಜ್ ಮಾಡುವ ಮೂಲಕ ಸಮಾಜವನ್ನು ಹತ್ತಿಕ್ಕತಕ್ಕಂಥ ಕೆಲಸ ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ನಾನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯಿಂದ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಅಧಿಕಾರ ಯಾವುದೂ ಶಾಶ್ವತ ಅಲ್ಲ. ಕರೆದು ನೀವು ಅವರಿಗೆ ಸಮಂಜಸವಾದ ಒಂದು ಉತ್ತರವನ್ನು ಕೊಟ್ಟಿದ್ರೆ ಇದೆಲ್ಲ ಘಟನೆ ಹಾಕಿರಲಿಲ್ಲ. ಸುಮಾರು ದಿವಸದಿಂದ ಅವರು ಪ್ರಶ್ನೆ ಕೇಳ್ತಾನೆ ಅದಾರ, ಆದ್ರೆ ಅದನ್ನು ಮುಂದೆ ಹಾಕ್ಕೊಂತ ಹೊಂಟಿರಿ. ನಮ್ಮ ಭಾರತ ದೇಶದೊಳಗೆ ಪ್ರತಿಯೊಬ್ಬರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಹಕ್ಕನ್ನು ಮಂಡಿಸ್ತಕ್ಕಂಥ ಕೆಲಸ ಎಲ್ಲ ಗುರುಗಳು ಮಾಡ್ತಾ ಇದ್ದಾರೆ. ಆದರೆ ನಿಮಗೆ ಒಂದು ಸಂದೇಶ ಕೊಡ್ತೀವಿ, ನಾವು ಕೂಡ್ತಕ್ಕಂಥ ಕುರ್ಚಿ ಶಾಶ್ವತ ಯಾವುದೂ ಅಲ್ಲ.
ಈ ಒಂದು ಸಂದರ್ಭದೊಳಗೆ ಅಮಾಯಕರಿಗೆ ಆಗಿರ್ತಕ್ಕಂಥ ತೊಂದರೆ, ಪೂಜ್ಯರಿಗೆ ಆಗಿರ್ತಕ್ಕಂಥ ತೊಂದರೆ ಆದಷ್ಟು ಬೇಗನೆ ಕ್ಷಮೆ ಯಾಚಿಸಬೇಕು ಅನ್ನುವಂಥ ಮಾತನ್ನು ಈ ಮೂಲಕವಾಗಿ ಕೇಳ್ತಾ ಇದ್ದೀವಿ. ನಮ್ಮ ಪ್ರತಿಯೊಂದು ವೀರಶೈವ ಲಿಂಗಾಯತ ಮಹಾಸಭೆಯಲ್ಲಿ ಯಾವ ಸಮಾಜಕ್ಕಾದರೂ ಸಹಿತ ತೊಂದರೆ ಆಗಿದ್ದ ಖರೆ ಐತಪ್ಪ ಅಂದ್ರೆ ನಾವು ಅದನ್ನು ಬೀದಿಗೆ ಇಳಿದಾದರೂ ಸಹಿತ ಖಂಡನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಮೂಲಕವಾಗಿ ತಿಳಿಸ್ತಾ ಇದ್ದೇವೆ. ಶರಣಬಸಪ್ಪ ಸಂಗಪ್ಪ ಗುಡಿಮನಿ, ಗದಗ ಜಿಲ್ಲಾ ಘಟಕ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರು, ಗದಗ.